ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬಾನೆತ್ತರದ ಬ್ರಿಡ್ಜ್ ಲೋಕಾರ್ಪಣೆ; ಭಾರತದ ಹೆಗ್ಗಳಿಕೆಗೆ ಇನ್ನೊಂದು ಎಂಜಿನಿಯರಿಂಗ್ ಅದ್ಭುತ. ಜಿ-7 ಶೃಂಗಸಭೆಗೆ ಪ್ರಧಾನಿ ನರೇಂದ್ರ ಮೋದಿಗೆ ಆಹ್ವಾನ. ಕಾಲ್ತುಳಿತ ದುರಂತ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತಷ್ಟು ಕ್ರಮ; ಮತ್ತೆ 2 ತಲೆದಂಡ, 4 ಅರೆಸ್ಟ್. ಜಾತಿಗಣತಿ ವರದಿ: 12ಕ್ಕೆ ಮತ್ತೆ ವಿಶೇಷ ಸಂಪುಟ ಸಭೆ. ಫ್ರೆಂಚ್ ಓಪನ್ ಫೈನಲ್ ಪ್ರವೇಶಿಸಿದ ಅಲ್ಕರಾಜ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗ್ರಾಹಕರಿಗೆ ಸುಲಭವಾಗಿ ಸಿಗಲಿದೆ ಹೆಚ್ಚು ಸಾಲ; ನಗದು ಮೀಸಲು ಅನುಪಾತ ಶೇಕಡ 1ರಷ್ಟು ಇಳಿಕೆ. 5,000 ದಾಟಿದ ಸಕ್ರಿಯ ಕೋವಿಡ್ ಕೇಸ್; ಸಿದ್ಧತೆ ಪರಿಶೀಲನೆಗೆ ಮಾಕ್ ಡ್ರಿಲ್ ನಡೆಸಲು ಆದೇಶ. ಇಂದು ಕಾಮೆಡ್-ಕೆ ಫಲಿತಾಂಶ; ಟಾಪ್ 10ರಲ್ಲಿ ರಾಜ್ಯದ 4. ಎಲ್ಕೆಜಿ ಮಕ್ಕಳಿಗೂ ಮೊಟ್ಟೆ, ಬಾಳೆಹಣ್ಣು. ಟೆಸ್ಟ್ ರಾಹುಲ್ ಶತಕ; ಇಂಗ್ಲೆಂಡ್ ವಿರುದ್ಧ ಭಾರತ ಎ 7ಕ್ಕೆ 319 ರನ್.